ಕೃಷಿಕ ಸಮಾಜ ಅಧ್ಯಕ್ಷರಾಗಿರುವ ವಿಜಯಕುಮಾರ್ ಕೋರಂಗ ಇದ್ದಾರೆ. ಸರ್, ಕೃಷಿ ಮೇಳ ಹೇಗೆ ನಡೀತು?
ದಕ್ಷಿಣ ಕನ್ನಡ ಜಿಲ್ಲಾ ಕೃಷಿಕ ಸಮಾಜದ ಆಶ್ರಯದಲ್ಲಿ ಇವತ್ತು ಪುತ್ತೂರಿನ ಈ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಕೃಷಿ ಮೇಳ ಪ್ರಾರಂಭ ಆಗಿದೆ. ಬಹುಶಃ ಅದ್ಭುತವಾದ ಒಂದು ಪ್ರತಿಕ್ರಿಯೆ ನಾವು ನಿರೀಕ್ಷಿಸದ ರೀತಿಯಲ್ಲಿ ಬರ್ತಾ ಇದೆ. ಈಗಾಗಲೇ ಸನ್ಮಾನ್ಯ ಸರ್ಕಾರದ ಕೃಷಿ ಸಚಿವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಒಳ್ಳೆಯ ಮಾತುಗಳನ್ನು ಆಡಿ ಹೋಗಿದ್ದಾರೆ. ರೈತರು ತಂಡೋಪತಂಡವಾಗಿ ಕೃಷಿ ಮೇಳಕ್ಕೆ ಆಗಮಿಸ್ತಾ ಇದ್ದಾರೆ. ಸುಮಾರು 200 ಸ್ಟಾಲ್ಗಳು ತುಂಬಿ ತುಳುಕ್ತಾ ಇದೆ. ಬಹುಶಃ ನಾಳೆ ದಿನ ಇಲ್ಲಿ ಒಂದು ದೊಡ್ಡ ಮಟ್ಟದ ಜಾತ್ರೆಯಲ್ಲಿ ಏನು ದೃಶ್ಯ ಇದೆಯೋ ಅದನ್ನು ನಾಳೆ ದಿವಸದಲ್ಲಿ ಇಲ್ಲಿ ನಾವು ಕಾಣಲಿಕ್ಕೆ ಸಿಗ್ಬೋದೆನ್ನುವಂಥ ವಿಶ್ವಾಸ ನಮಗಿದೆ. 3 ದಿನಗಳ ಕಾಲ ಈ ನಡೆಯುವಂಥ ಈ ಕೃಷಿ ಮೇಳದಲ್ಲಿ ನಮ್ಮ ನಿರೀಕ್ಷೆ 2 ಲಕ್ಷದಷ್ಟಿತ್ತು. ಆದರೆ ಇವತ್ತಿನ ಈ ಟ್ರೆಂಡ್ ನೋಡಿದರೆ ಬಹುಶಃ 4 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂಥ ನಿರೀಕ್ಷೆ ಖಂಡಿತ ಇದೆ. ಎಲ್ಲ ಅತ್ಯುತ್ತಮವಾದ ಸ್ಟಾಲ್ಗಳು ಇಲ್ಲಿ ಬಂದಿದೆ. ಎಲ್ಲ ರೈತರಿಗೂ ಅವರಿಗೆ ಬೇಕಾದಂಥ ವಿವಿಧ ಕೃಷಿ ಮಾಹಿತಿಗಳು ಈ ಕೃಷಿ ಮೇಳದಲ್ಲಿ ಸಿಗಲಿಕ್ಕಿದೆ. ಆಹಾರ ಮೇಳ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ದಯವಿಟ್ಟು ಎಲ್ಲ ರೈತರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೊಳ್ಬೇಕಾಗಿ ನಾನು ಅಧ್ಯಕ್ಷರ ನೆಲೆಯಲ್ಲಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.